Agni, forever on fire.
Renukaswamy murder ಕೇಸ್ಗೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ನ ಪ್ರತಿ ಟಿವಿ ಫೈವ್ಗೆ ಲಭ್ಯ. ದೊಡ್ಡ ಒಂದು ಪುಟಗಳ ರಾಶಿನೇ ಇಲ್ಲಿದೆ. ಈ ಕೇಸಲ್ಲಿ ಏನಿಲ್ಲ, ಅಲ್ಲಿ ಏನಿಲ್ಲ ಅಂತ ಇಲ್ಲ ರೀ. ಈ ಕೇಸ್ ಯಾಕೆ ಇಷ್ಟು ಮಹತ್ವ ಪಡ್ಕೊಳ್ತು ಅಂತ ಹೇಳಿದ್ರೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ ನಾನು. ಇದರಲ್ಲಿ ಹೆಣ್ಣಿದೆ, ಮಣ್ಣಿದೆ, ಕಾಮ ಇದೆ. ಈ ಕೇಸಲ್ಲಿ ಮರ್ಡರ್ ಇದೆ. ಹೆಣ್ಣು, ಹೊನ್ನು, ಮಣ್ಣು, ಮರ್ಡರ್, ಸೆಕ್ಸ್, ಸೆಕ್ಸ್ ಮತ್ತು ಸಾಕ್ಷ್ಯನಾಶ. ಜೊತೆಗೆ ಸಿನಿಮಾ ಇದೆ ಈ ಕೇಸಲ್ಲಿ, ಜೊತೆಗೆ ಸಿನಿಮಾ ಇದೆ. ನಾವು ಜರ್ನಲಿಸಮಲ್ಲಿ ಮಾತಾಡ್ತಾ ಇರ್ತೀವಿ, ಕ್ರೈಮ್, ಕ್ರಿಕೆಟ್, ಸಿನಿಮಾ ಇದು ಮನುಷ್ಯನ ಆಸಕ್ತಿಗಳಲ್ಲಿ ಒಂದು ಅಂತ, ಅತ್ಯಂತ ಪ್ರಮುಖ ಅಂತ. ಕ್ರಿಕೆಟ್ ಬಗ್ಗೆ ಆದರೂ ಒಂದು ದೊಡ್ಡ ಆಸಕ್ತಿ ಇರುತ್ತೆ, ಸಿನಿಮಾ ಬಗ್ಗೆ ಸಹಜವಾಗಿ ಮನುಷ್ಯರಿಗೆ ಆಸಕ್ತಿ ಇರುತ್ತೆ. ಅದೇ ರೀತಿಯಲ್ಲಿ ಕ್ರೈಮ್ ಕೂಡ ಆಸಕ್ತಿಕರ ವಿಷಯ ಅಂಥೇಳಿ. ಇದ್ರ ಕ್ರಿಕೆಟ್ ಒಂದಿಲ್ಲ ರೀ ಇದರಲ್ಲಿ, ಈ ಕೇಸಲ್ಲಿ ಕ್ರಿಕೆಟ್ ಒಂದಿಲ್ಲ. ಅದು ಬಿಟ್ಟರೆ ಇನ್ನೆಲ್ಲವೂ ಇದೆ. ಮನುಷ್ಯನ ಆಸಕ್ತಿಯಿಂದ ನೋಡಬಹುದಾದ, ಗಮನಿಸಬಹುದಾದ ಕುತೂಹಲದ ವಿಷಯಗಳೆಲ್ಲವೂ ಕೂಡ ಇದರಲ್ಲಿದೆ. ಒಂದು ಕ್ರೈಮ್ ಬರ್ತಾ ಇದರಲ್ಲಿ, ಹೆಣ್ಣಿದೆ, ಹೊನ್ನಿದೆ, ಮಣ್ಣಿದೆ, ಅವನ ಕಾಮವಾಂಛೆಗಳಿವೆ ರೇಣುಕಾಸ್ವಾಮಿಯದ್ದು. ದರ್ಶನ್ pavitra gowda ಸಂಬಂಧ ಏನು ಅಂತ ಖುದ್ದು ದರ್ಶನ್ ಸ್ವಇಚ್ಛಾ ಹೇಳಿಕೆ, ಹತ್ತು ವರ್ಷಗಳಿಂದ ನಾನು pavitra gowda ಜೊತೆ ಇದ್ದೀನಿ, ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ನಾನು ಇದ್ದೀನಿ, ದರ್ಶನ್ ಸ್ವಇಚ್ಛಾ ಹೇಳಿಕೆ ಇದು, ಚಾರ್ಜ್ ಶೀಟಲ್ಲಿದೆ, ಎಲ್ಲವೂ ಕೂಡ ಇದೆ ಇದರಲ್ಲಿ. ಹತ್ತು ವರ್ಷಗಳಿಂದ ಇದ್ದೀವಿ. pavitra gowda ಸ್ವಇಚ್ಛಾ ಹೇಳಿಕೆ, ಹೌದು ನಾನು ಜೆ ಪಿ ನಗರದ ಮನೆಯಲ್ಲಿದ್ದೆ, ದರ್ಶನ್ ಮನೆಗೆ ಬರ್ತಾ ಇದ್ರು, ನಾವು ಲಾಂಗ್ ರೈಡ್ ಹೋಗ್ತಾ ಇದ್ವಿ, ಲಾಂಗ್ ರೈಡ್ ಹೋಗ್ತಾ ಇದ್ವಿ ನಾವು, ಇದು ನಿಜ. ಇದು ಯಾವಾಗ ಪರಿಚಯ ನಿನಗೆ? ಬುಲ್ ಬುಲ್ ಸಿನಿಮಾ ಆಡಿಷನಲ್ಲಿ ನನಗೂ ದರ್ಶನ್ಗೂ ಪರಿಚಯ ಆಯಿತು, ನಾವು ಮೂವರು ಒಟ್ಟಿಗೆ ಇರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಎಸ್, ಹೌದು, ರಾಜರಾಜೇಶ್ವರ ನಗರದ ಮನೆಯನ್ನು ನಾನು ಪವಿತ್ರ ಗೌಡಗೆ ಕೊಡಿಸ್ದೆ, ಸೌಂದರ್ಯ ಜಗದೀಶ್ ಬಳಿಯಲ್ಲಿ ಒಂದು ಮುಕ್ಕಾಲು ಕೋಟಿ ಸಾಲ ಮಾಡಿದೆ, ಆ ಹಣ ತೆಗೆದುಕೊಂಡು ಬಂದು pavitra gowda ಅಕೌಂಟಿಗೆ ಹಾಕಿದೆ, ಆ ಮೂಲಕ ಆ ಮನೆ ಪವಿತ್ರ ಗೌಡದಾಯಿತು. ಪ್ರತಿಯೊಂದು ಪ್ರತಿಯೊಂದನ್ನು ಕೂಡ ಮೆನ್ಷನ್ ಮಾಡ್ತಾ ಹೋಗುತ್ತೆ. ಜೊತೆಗೆ renukaswamy ಮರ್ಡರ್ಗೆ ಕಾರಣವಾಗಿದ್ದ ಆ ಮೆಸೇಜ್ ಬಗ್ಗೆನೂ ಉಲ್ಲೇಖ ಉಲ್ಲೇಖ ಇದೆ ಇದರಲ್ಲಿ. ಇಂಚಿಂಚು ದಾಖಲಾಗ್ತಾ ಹೋಗುತ್ತೆ. ಟಿವಿ ಫೈವ್ ಕನ್ನಡಕ್ಕೆ ಪ್ರಕರಣದ ಚಾರ್ಜ್ ಶೀಟ್ ಪ್ರತಿ ಲಭ್ಯವಾಗಿದೆ. ದರ್ಶನ್ ಅಂಡ್ ಗ್ಯಾಂಗ್ ಅವರೇ ಹೇಳಿರುವಂತೆ ಇದರಲ್ಲಿ ನಿಮಗೆ ಎಷ್ಟೊಂದು ಪುಟಗಳು, ಎಷ್ಟು ಪುಟ ಅಂತ ತೋರಿಸೋದು, ಎಷ್ಟೊಂದು ಪುಟಗಳು, ಎಷ್ಟೊಂದು ಪುಟಗಳ ಮಾಹಿತಿ ಇದೆ. ಟಿ ವಿ ಫೈವ್ ಕನ್ನಡ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತಾ ಇದೆ. ಇಲ್ಲಿ ನಾವು ಯಾವತ್ತೂ ಸಾಕ್ಷಿ ಇಲ್ಲದೆ ಮಾತಾಡಲ್ಲ, ನೆವರ್.
ನೆವರ್. ಇದಕ್ಕಿಂತ ಮುಂಚೆನೇ ಆ ಪಟ್ಟಣಗೆರೆ ಶೆಡ್ನಲ್ಲಿ ಏನಾಗಿತ್ತು ಅಂಥೇಳಿ ಎಳೆ ಎಳೆಯಾಗಿ ನಾವು ಬಿಚ್ಚಿಟ್ಟಿದ್ವಿ. ಅವಾಗ ಅದನ್ನು ಕೇಳಿದವರು, ಓಹೋ ಈ ಈ ವ್ಯಕ್ತಿ ಅಲ್ಲೇ ಇದ್ದುಬಿಟ್ಟಿದ್ರಾ, ಅಲ್ಲಿ ನಿಂತಿದ್ರಾ, ಅಲ್ಲಿ ಕೂತಿದ್ರಾ, ಇವ್ರು ನೋಡ್ಬಿಟ್ಟಿದ್ರಾ, ಏನು ಕಂಡಂತಾನೆ ಮಾತಾಡ್ಬಿಡ್ತಾರೆ, ಹೌದಾ ಅಲ್ವಾ? ಇವತ್ತಿಗೆ ಈ ಚಾರ್ಜ್ ಶೀಟ್ ಇದೆಯಲ್ಲ, ಚಾರ್ಜ್ ಶೀಟನ್ನು ಯಾರು ಬೇಕಾದರೂ ಓದ್ಕೊಳ್ಳಿ, ನಮ್ಮ ಟಿ ವಿಲೇ ಪ್ರಸಾರವಾಗ್ತಾ ಇದೆ. ನಾವು ಅವತ್ತು ಹೇಳಿದ್ದಕ್ಕೂ ಇಲ್ಲಿಗೂ ಒಂದೇ ಒಂದು ಅಕ್ಷರ ಚೇಂಜ್ ಇದ್ದರೆ ಮಾತಾಡಿ. Not even a single letter, not even a single letter. ಹಲ್ಲೆ ಆದಂಥ ಸ್ಥಳ, ಬಂದಿದ್ದು, ಕರ್ಕೊಂಡು ಬಂದಿದ್ದು, ಹೊಡೆದಿದ್ದು, ಪ್ರತಿಯೊಂದನ್ನು ಕೂಡ ನಮ್ಮ ಸೋರ್ಸ್ಗಳ ಮೂಲಕ ನಾವು ಮಾತಾಡಿದ್ವಿ. ಜೊತೆಗೆ ಸ್ಟೇಷನ್ ಡೆವಲಪ್ಮೆಂಟ್ಸು, darshan arrest ಮಾಡ್ಕೊಂಡು ಬಂದಂಥ ಬಗೆ, ಮೈಸೂರಿಂದ ಕರ್ಕೊಂಡು ಬಂದಂಥ ಬಗೆ, ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ದರ್ಶನ್ ವಿಗ್ ತೆಗೆಸಿ ಕೂದಲು ತೆಗೆದುಕೊಂಡಿದ್ರಲ್ಲ ಟೆಸ್ಟ್ಗೆ ಅಂಥೇಳಿ, ಅದನ್ನು ಮಾತಾಡಿದ್ವಿ ಅವತ್ತಿಗೆ ನಾವು, ಅದನ್ನು ಮಾತಾಡಿದ್ವಿ. ಕೊನೆಗೆ ಪರಪ್ಪನ ಅಗ್ರಹಾರದಲ್ಲಿ ಆ ವಿಗ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂಥೇಳಿ ದರ್ಶನ್ಗೆ ಹೆಡ್ ಶೇವ್ ಮಾಡಿದ್ರು, ಅದು ಕೂಡ ಮಾತಾಡಿದ್ವಿ ನಾವು. ಅಂದರೆ ಅಷ್ಟು ಪಕ್ಕಾ ಸೋರ್ಸ್ ಇಟ್ಟುಕೊಳ್ಳದೆ ನಾವು ಮಾತನಾಡೋಕ್ಕಾಗಲ್ಲ, ಮಾತನಾಡಬಾರ್ದು ಮಾತನಾಡಬಾರ್ದು. ಇವರ ಒಂದು ಕ್ರೌರ್ಯವನ್ನು ಬೇರೆಯವ್ರು ಹೇಳೋದು ಬಿಟ್ಟುಬಿಡ್ರಿ, ಖುದ್ದು ದರ್ಶನ್ ಮಾತಾಡಿರೋದಿಲ್ಲಿ ಏನೇನಾಯಿತು, ನಾನೇನು ಮಾಡಿದೆ, ಇವನು ಎಲ್ಲಿದ್ದ renukaswamy, ಇವನಿಗೇನು ಮೆಸೇಜ್ ಬಂದಿತ್ತು, ಇದಕ್ಕಿಂತ ಹಿನ್ನೆಲೆ ಒಂದಿದೆ, ನಿಮಗೆಲ್ರಿಗೂ ಗೊತ್ತಿರಲಿ ಇದು. ಇದೇ ದರ್ಶನ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ದುಬೈಗೆ ಹೋಗಿರ್ತಾರೆ, ಅವರ ವೆಡ್ಡಿಂಗ್ ಆ್ಯನಿವರ್ಸರಿ ಆ್ಯನಿವರ್ಸರಿಯ ಸೆಲೆಬ್ರೇಷನ್ಗೆ ಅಂತ ಹೋಗಿರ್ತಾರೆ. ಈ ಕಾರಣಕ್ಕೆ pavitra gowda ಮುನಿಸ್ಕೊಂಡಿದ್ದಿದ್ದು ನಿಮಗೆ ಚೆನ್ನಾಗಿ ಗೊತ್ತಿರಲಿ. ಹೆಚ್ಚು ಕಡಿಮೆ ಈ ಒಂದು ಅವರ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಮತ್ತು ಈ ಮರ್ಡರ್ ಇದರ ನಡುವೆ ಇತ್ತಲ್ಲ ಒಂದು ಎರಡು ಮೂರು ತಿಂಗಳ ಕಾಲ, ಎರಡು ಮೂರು ತಿಂಗಳ ಕಾಲ ಇದೇ pavitra gowda ದರ್ಶನ್ ಮಾತು ಅಷ್ಟಕ್ಕಷ್ಟೇ ಇತ್ತು, ಸರಿಯಾಗಿ ಮಾತಾಡ್ತಿರ್ಲಿಲ್ಲ ಅಂತ. ಅಷ್ಟಕ್ಕಷ್ಟೇ ಇತ್ತು, ಮಾತಾಡ್ತಿರ್ಲಿಲ್ಲ ಸರಿಯಾಗಿ ಅಂತ ಕೋಪ. ಅಲ್ಲಿ ಹೋಗ್ಬಿಟ್ಟಿದ್ದೀರಾ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡೋಕ್ಕೆ, ಹಾಗೆ ಹೀಗೆ ಅಂತ ಒಂದು ಕೋಪ ಇತ್ತಂತೆ. ಇದಾದ ಮೇಲೆ ಈ ಮುನಿಸು ತಣಿಸುವ ಸಲುವಾಗಿ ಈ ಮುನಿಸು ತಣಿಸುವ ಸಲುವಾಗಿ ನಿನಗೆ ಯಾರೋ ಮೆಸೇಜ್ ಮಾಡ್ತಾ ಇದ್ದ ಅಂತ ಹೇಳಿದ್ದಲ್ಲ, ಕರ್ಕೊಂಡು ಬಂದಿದ್ದೀನಿ ನೋಡೋಣ ನಾನು ಅವನ್ನ, ಬಾಯಿಲಿ ಅದೇನು ಮಾಡ್ತೀಯೋ ಮಾಡು ಅಂತ ದರ್ಶನ್ ಕರ್ಕೊಂಡು ಬಂದಿದ್ದು ಅಂತ. ಮುನಿಸ್ಕೊಂಡ್ಬಿಟ್ಟಿದ್ದಾಗ pavitra gowda, ಓ ನಿಂಗೆ ತೊಂದರೆ ಕೊಡ್ತಾ ಇದ್ನಾ ಅಂತ ಒಂಥರ ಕಾಂಪನ್ಸೇಟ್ ಮಾಡಿದ್ದ ಇದು ಅಂತ. ದರ್ಶನ್ ವಿಜಯಲಕ್ಷ್ಮಿ ಅವರು ವಿವಾಹ ವಾರ್ಷಿಕೋತ್ಸವವನ್ನು ದುಬೈಲಿ ಆಚರಿಸ್ಕೊಂಡ್ರು ಅನ್ನೋ ಕಾರಣಕ್ಕೆ ಪವಿತ್ರ ಗೌಡಗೆ ಒಂದು ಅಸಹನೀಯ ಮುನಿಸಿತ್ತು ಅಂತ. ಮುನಿಸು ತಣಿಸುವ ಸಲುವಾಗಿ ದರ್ಶನ್ಗೆ ಆ ಕ್ಷಣಕ್ಕೆ ಸಿಕ್ಕ ಐಡಿಯಾ renukaswamy ಅಂತ ಕರ್ಕೊಂಡು ಬಂದು ನಿಲ್ಲಿಸಿದ್ದು. ನೋಡಿ ಇಲ್ಲಿ ಕರ್ಕೊಂಡು ಬಂದಿದ್ವಿ ಅವನ್ನ, ನಿಂಗೆ ತೊಂದರೆ ಕೊಡ್ತಾ ಇದ್ದ ಅಲ್ವಾ ಸುಮಾರು ತಿಂಗಳಿಂದ ಕರ್ಕೊಂಡು ಬಂದಿದ್ದೀವಿ ಅಂತ. ಇದರ ಆಚೆಗೆ ದರ್ಶನ್ ಅಂಡ್ pavitra gowda ಸ್ವಇಚ್ಛಾ ಹೇಳಿಕೆ ಲಭ್ಯವಾಗಿದೆಯಲ್ಲ, ಅದರ ಪ್ರಕಾರ renukaswamy ನಾನು ಒದ್ದಿದ್ದು ನಿಜ. ನಟ ದರ್ಶನ್ ಅಡ್ಮಿಟ್ ಮಾಡಿರೋದು, ಇದು ಒಪ್ಕೊಂಡಿರೋದು, ಚಾರ್ಜ್ ಶೀಟಲ್ಲಿ ಎಲ್ಲವೂ ಕೂಡ ಇದೆ. ನನ್ನ ಕೈನಲ್ಲಿ ಏನು ಪ್ರತಿಗಳಿದೆಯೋ ನಿಮಗೆ ಸ್ಕ್ರೀನಲ್ಲೂ ಕೂಡ ನಾನು ಅದನ್ನೇ ತೋರಿಸ್ತಾ ಇರೋದು. ಇವ್ರು ಯಾವ ಚಪ್ಪಲಿ ಬಳಸಿದ್ರು ಅವತ್ತು, ಯಾವ ಚಪ್ಪಲಿಯಲ್ಲಿ ಹೊಡೆದಿದ್ದಾರೆ ಅವತ್ತು, ಯಾವ ಚಪ್ಪಲಿಯ ಮೇಲೆ ಪಾದರಕ್ಷೆಯ ಮೇಲೆ ಬ್ಲಡ್ ಸ್ಟೈನ್ಸ್ ಆಗಿತ್ತು, blood stains of Mister Renukaswamy, ರೇಣುಕಾಸ್ವಾಮಿಯ ರಕ್ತ ಇವರ ಬಟ್ಟೆ ಮತ್ತು ಚಪ್ಪಲಿಗೆ ಅಥವಾ ಪಾದರಕ್ಷೆಗೆ ಅಂಟಿಕೊಂಡಿತ್ತಲ್ಲ, ಆ ಕಲೆ ಆಧಾರದ ಮೇರೆಗೂ ಕೂಡ ನಾಳೆ ಕೋರ್ಟಲ್ಲಿ ಇದು ಪ್ರೂವ್ ಮಾಡಿದ್ರೆ ದೊಡ್ಡ ಮಟ್ಟದ ಶಿಕ್ಷೆ ಅವರಿಗೆ ಕಾದಿದೆ, no doubt. Be it Darshan or be it or Pavithra Gowda, ಇನ್ಯಾರೇ ಆಗಿರಲಿ ಆರೋಪಿಗಳು, ಪ್ರೂವ್ ಮಾಡಿಬಿಟ್ರೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಇದನ್ನು ನಿರೂಪಿಸಿಬಿಟ್ರೆ ಸಂಶಯ ಕೆಡೆಯಿಲ್ಲದ ರೀತಿಯಲ್ಲಿ ಒಂದು ಘನ ಘೋರ ಶಿಕ್ಷೆ ಇವರೆಲ್ಲರಿಗೂ ಕಾದಿದೆ. ಪ್ರೂವ್ ಮಾಡಬೇಕಷ್ಟೇ. ಇದು ಆರೋಪ ಪಟ್ಟಿ. ಈ ಆರೋಪ ಪಟ್ಟಿಯನ್ನು ನಿರೂಪಿಸಬೇಕು, ಜಡ್ಜ್ಗೆ ನ್ಯಾಯಾಲಯಕ್ಕೆ ಕನ್ವಿನ್ಸ್ ಮಾಡಿಬಿಡ್ಬೇಕು. ಮಾಡಿದ ಮರುಕ್ಷಣ ಕನ್ವಿನ್ಸ್ ಆಯಿತು ಅಂತ ಹೇಳಿದ್ರೆ ಘೋರಾತಿ ಘೋರ ಶಿಕ್ಷೆ. ಇವತ್ತಿಗೆ ಮೂರು ಮೂರು ತಿಂಗಳಿಗೆ ಪರದಾಡಿ ಹೋಗ್ಬಿಟ್ಟಿದ್ದಾರೆ. ಒಬ್ರಿಗೆ ಚಳಿ, ಒಬ್ರಿಗೆ ಜ್ವರ, ಒಬ್ರಿಗೆ ಚೇರು, ಒಬ್ರಿಗೆ ನಡುಕ, ಒಬ್ರಿಗೆ ಇಲ್ಲಿ ಇರಲ್ಲ, ಇಲ್ಲಿ ಊಟ ಸೇರ್ತಿಲ್ಲ, ನನಗಿಲ್ಲಿ ವಾಂತಿ, ಇನ್ನೊಂದು ಭೇದಿ, ಇದೆಲ್ಲ ಹೇಳ್ತಿದಾರಲ್ಲ. ಎಷ್ಟು ವರ್ಷ ಆಗುತ್ತೋ ಗೊತ್ತಿಲ್ಲ ನಿರೂಪಿಸ್ಬಿಟ್ರೆ. pavitra gowda ಸಂಬಂಧವನ್ನು ಕೂಡ ನಟ ಅಡ್ಮಿಟ್ ಮಾಡಿದ್ದಾರೆ ಇಲ್ಲಿ. ಯಾರಪ್ಪ pavitra gowda ಯಾರು ಅಂತ ಕೇಳಿದಾಗ, ಎಸ್ ನಾನು pavitra gowda ಜೊತೆಲಿ ಇದ್ದೀನಿ, ನನಗೆ ಸಂಬಂಧ ಇದೆ ಅಂತ ದರ್ಶನ್ ಒಪ್ಕೊಂಡಿರೋದು. ಹತ್ತು ವರ್ಷಗಳಿಂದ ನನಗೂ ಪವಿತ್ರ ಗೌಡಗೂ ಲಿವ್ ಇನ್ ರಿಲೇಷನ್ಶಿಪ್ ಇದೆ ಅಂತ ದರ್ಶನ್ ಒಪ್ಕೊಂಡಿರೋದು ಇಲ್ಲಿ. ಇದೊಂದು ಭಾಗ. pavitra gowda ಸಂಬಂಧವನ್ನು ಒಪ್ಕೊಂಡಿರೋದು, ಬಿಚ್ಚಿಟ್ಟಿರೋದು ಹೇಗೆ? ಸ್ವಇಚ್ಛಾ ಹೇಳಿಕೆ ರೀ. ಕೇಳೇ ಕೇಳ್ತಾರೆ ಪೊಲೀಸರು, ಯಾರಪ್ಪ pavitra gowda, ನಿನಗೂ pavitra gowda ಏನಪ್ಪ ಅಂತ ಕೇಳ್ತಾರೆ. ಹೊರಗಡೆ ಮಾತು ಸಾವಿರ ಬಂದಿರಲಿ, ವಿಚಾರಣೆ ಕಾಲದಲ್ಲಿ ಹೇಳಬೇಕು, ಹೌದು ಸ್ವಾಮಿ ನಾವು ಜೊತೆಗಿದ್ದೀವಿ, ಹತ್ತು ವರ್ಷಗಳಿಂದ ಇದ್ದೀವಿ ನಾವು. ದರ್ಶನ್ ಅಡ್ಮಿಟ್ ಮಾಡಿರೋದು ಹತ್ತು ವರ್ಷಗಳ ಸಂಬಂಧವನ್ನು ದರ್ಶನ್ ಸ್ವಇಚ್ಛಾ ಹೇಳಿಕೆಯಲ್ಲಿ ಕೊಟ್ಟಿರೋದು. ನನಗೂ ವಿಜಯಲಕ್ಷ್ಮಿ ಅವ್ರಿಗೂ ಮದುವೆಯಾಗಿ ಇಪ್ಪತ್ತೆರಡು ವರ್ಷ ಆಯಿತು. ದುಬೈನಲ್ಲಿ ನಾವು ವಿವಾಹ ವಾರ್ಷಿಕೋತ್ಸವ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೊಂಡ್ವಿ. ಮೇ ಹತ್ತೊಂಬತ್ತಕ್ಕೆ ವಿಜಯಲಕ್ಷ್ಮಿ ಜೊತೆಗೆ ದುಬೈಗೆ ಹೋಗಿದ್ದೆ. ನಮ್ಮ ಮನೆಯಿಂದ ಸ್ವಲ್ಪ ದೂ ಒಂದು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ pavitra gowda ಮನೆ ಇದೆ. ಈ ಮನೆಯನ್ನು ನಾನು ಸೌಂದರ್ಯ ಜಗದೀಶ್ ಅವರಿಂದ ಒಂದು ಮುಕ್ಕಾಲು ಕೋಟಿ ಹಣ ಪಡೆದುಕೊಂಡು ಸಾಲ ಪಡ್ಕೊಂಡಿದ್ದೆ. ಇದರಲ್ಲೇ ಆರ್ ಆರ್ ನಗರದಲ್ಲಿ ಪವಿತ್ರ ಗೌಡಗೆ ಮನೆ ಮಾಡಿ ಕೊಟ್ಟಿದ್ದೆ. ಆಯಿತಾ? ದರ್ಶನ್ ವರ್ಷನ್ ಇದು, ದರ್ಶನ ಪ್ರಕಾರದ ಹೇಳಿಕೆಗಳು. ಸರಿ, ಹಾಗಾದರೆ ಇನ್ನೊಬ್ಬರು ಕೇಳಿದಾಗ ಉಲ್ಟಾ ಗಿಲ್ಟಾ ಆಗ್ಬಿಟ್ಟಿದ್ಯಾ, ಚೇಂಜ್ ಆಗಿದ್ದು ಚೆಕ್ ಮಾಡ್ಕೊಂಡಾಗ pavitra gowda ವರ್ಷನ್ ಹೇಳ್ತೀವಿ ಕೇಳಿ. ದರ್ಶನ್ ಏನೋ ಈ ಸ್ಟೇಟ್ಮೆಂಟ್ ಕೊಟ್ಟರು, ಪವಿತ್ರ ಗೌಡವನ್ನು ಒಪ್ಪಬೇಕು ಅಂತ ಏನಿರಲಿಲ್ವಲ್ಲ, ಅಕಸ್ಮಾತ್ ಅದು ಇಲ್ಲದೇ ಇದ್ದಿದ್ರೆ pavitra gowda ಕೂಡ ಎಸ್ ನನಗೂ ದರ್ಶನ್ಗೂ ಸಂಬಂಧ ಇದೆ, ನಾವು ಒಟ್ಟಿಗೆ ಇದ್ದೀವಿ, ಸ್ವಇಚ್ಛ ಹೇಳಿಕೆ ಕೊಟ್ಟಾಯಿತು pavitra gowda. pavitra gowda ಹೇಳಿಕೆ ಏನು? ನಾನು ಹಾಗೂ ದರ್ಶನ್ ಪರಸ್ಪರ ಪ್ರೀತಿಸ್ತಾ ಇದ್ವಿ. ಜೆ ಪಿ ನಗರದಲ್ಲಿರುವ ನನ್ನ ಮನೆಗೆ ದರ್ಶನ್ ಬರ್ತಾ ಇದ್ರು. pavitra gowda ಅಲ್ಲಿ ಓದ್ಕೊಳ್ಳಿ ನೀವು ಬೇಕಾದ್ರೆ pavitra gowda ಸ್ವಇಚ್ಛ ಹೇಳಿಕೆಯನ್ನು ನಿಮ್ಗೆ ಇಲ್ಲೂ ಸಿಗುತ್ತೆ ಇದು. ಇಲ್ಲೂ ಆ ಹೇಳಿಕೆಗಳಲ್ಲಿ ಎಲ್ಲವೂ ಕೂಡ ನಿಮಗೆ ಸಿಗ್ತಾ ಹೋಗ್ತವೆ ಇವೆಲ್ಲವೂ ಕೂಡ. ಇಲ್ಲೂ ಕೂಡ ಸವಿಸ್ತಾರವಾಗಿ ಆ ಹೇಳಿಕೆಗಳೆಲ್ಲವೂ ಕೂಡ ಇವೆ ಇಲ್ಲಿ. ಇಲ್ಲೇನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ, ಇಲ್ಲಿ ತೊಗೊಂಡಿದ್ದೀವಲ್ವ, ಇದೇ ಹೇಳಿಕೆಗಳು ನಾನು ಅಲ್ಲೂ ತೋರಿಸ್ತಾ ಇದ್ದೀನಿ. ನಾನು ನಿಮಗೆ ಸ್ಕ್ರೀನ್ ಮೇಲೆ ಇದು ಅಪಿಯರ್ ಆಗ್ತಾ ಇದೆ ಅಷ್ಟೇ. ಜೆ ಪಿ ನಗರದಲ್ಲಿರುವ ನನ್ನ ಮನೆಗೆ ದರ್ಶನ್ ಬರ್ತಾ ಇದ್ದಿದ್ದು ನಿಜ. ಆಗಾಗ ನಾವು ಲಾಂಗ್ ಡ್ರೈವ್ ಹೋಗ್ತಾ ಇದ್ವಿ, ಲಾಂಗ್ ಡ್ರೈವ್ ಹೋಗ್ತಾ ಇದ್ವಿ ನಾವು. ಸರಿ, ಇದೇ ಥರ ಮಾತುಕತೆ ಎಲ್ಲ ಇವರು ಮನೆಗೂ ಬರ್ತಾ ಇದ್ರು, ಲಾಂಗ್ ಡ್ರೈವ್ ಕೂಡ ಹೋಗ್ತಾ ಇದ್ವಿ. ಇನ್ಯಾಕೆ ಒಟ್ಟಿಗೆ ಮೂರು ಇದ್ದು ಬಿಡೋಣ. ಮೂರು ಅಂದರೆ ಬಹುಶಃ ಅವ್ರ ಮಗಳನ್ನ ಸೇರಿಸ್ಕೊಂಡು ಹೇಳಿರಬೇಕು. ಪವಿತ್ರ ಗೌಡಗೆ ಒಂದು ಮಗಳಿದ್ದಾರೆ ಅವರ ಮೊದಲ ಪತಿಯಿಂದ ಅಥವಾ ಅವರ ಪತಿಯಿಂದ ಡಿವೋರ್ಸ್ ಆಗಿರ್ಬೇಕು ಅವರು, ಇರಲಿ, ನಾವು ಮೂರು ಒಟ್ಟಿಗೆ ಇದ್ದು ಬಿಡೋಣ ಅಂಥೇಳಿ ನಾವು ಮಾತನಾಡ್ಕೊಂಡಿದ್ವು.
ನಿನಗೆ ಎಲ್ಲಮ್ಮ ಪರಿಚಯ, ಮೊದಲು ಎಲ್ಲಮ್ಮ ಈ ವ್ಯಕ್ತಿ ನೀನು ಕಂಡಿದ್ದು, ಕಣ್ಣಾರೆ ಕಂಡಿದ್ದೆಲ್ಲಿ ನೀನು ಅಂತ ಕೇಳಿದಾಗ, ಸಮಯ ಬುಲ್ಬುಲ್ ಅಂತ ಒಂದು ಸಿನಿಮಾ ಇತ್ತು ದರ್ಶನ್ ಅವ್ರದ್ದು, ನಾನಲ್ಲಿ ಆಡಿಷನ್ಗೆ ಹೋಗಿದ್ದೆ, ಆಗ ನನಗೆ ದರ್ಶನ್ ಪರಿಚಯ ಆಗಿದ್ದು ಎಂಬಲ್ಲಿಂದ ದರ್ಶನ್ ಮತ್ತು pavitra gowda ಅವರ ಒಂದೇ ಮನೆಯಲ್ಲಿ ಇದ್ದಿರಬಹುದಾದ ಸಂಬಂಧ ಅನಾವರಣ ಆಗುತ್ತೆ. ಅಲ್ಲಿ ಪರಿಚಯ ಆಯಿತು, ಜೆ ಪಿ ನಗರದ ಮನೆಗೆ ಅವಾಗ ಅವಾಗ ಬರ್ತಾ ಇದ್ರು, ಲಾಂಗ್ ಡ್ರೈವ್ ಹೋಗ್ತಾ ಇದ್ವಿ, ಮೂರು ಒಟ್ಟಿಗೆ ಇರೋಣ ಅಂತ ಮಾತಾಡ್ಕೊಂಡ್ವಿ. ಇದೆಲ್ಲವನ್ನು ಕೂಡ pavitra gowda ಹೇಳಿದ್ರು. ಅಲ್ಲಿಗೆ pavitra gowda ಹೇಳಿಕೆ ಬೇರೆ ಅಲ್ಲ, ದರ್ಶನ್ ಹೇಳಿಕೆ ಬೇರೆ ಅಲ್ಲ, ಅವರಿಬ್ಬರ ನಡುವಿನ ಸಂಬಂಧ ಈ ಮೂಲಕ ಎಸ್ಟಾಬ್ಲಿಷ್ ಆಯಿತು. ಎಸ್, ನಾವು ಒಟ್ಟಿಗೆ ಹತ್ತು ವರ್ಷಗಳಿಂದ ಇದ್ದೀವಿ. ಹತ್ತು ವರ್ಷ ಅಂತ ಪವಿತ್ರ ಹೇಳಿಲ್ಲ, ದರ್ಶನ್ ಸ್ಪೆಸಿಫಿಕಲಿ ಹತ್ತು ವರ್ಷಗಳಿಂದ ಇದ್ದೀವಿ ಅಂತ ಹೇಳಿದ್ದಾರೆ. ಬುಲ್ಬುಲ್ಲಿಂದ ನನಗೆ ಪರಿಚಯ ಆಯಿತು ಅಂತ ಇಲ್ಲಿ pavitra gowda ಹೇಳಿರೋದು. ಇರಲಿ, ಅದಾದಮೇಲೆ ಅವ್ರದ್ದು ಲಿವಿಂಗ್ ಲಿವ್ ಇನ್ ರಿಲೇಷನ್ಶಿಪ್ ಯಾವಾಗ ಬೇಕಾದ್ರೂ ಎಸ್ಟಾಬ್ಲಿಷ್ ಆಗಿರಲಿ. ಆನಂತರದಲ್ಲಿ ದರ್ಶನ್ ಸ್ಟೇಟ್ಮೆಂಟು, ಮದುವೆ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ಮದುವೆ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ದುಬೈಗೆ ಹೋಗಿದ್ದಿದ್ದು ದರ್ಶನ್ ದಂಪತಿ. ದುಬೈಗೆ ಹೋಗ್ತಕ್ಕಂಥ ವಿಚಾರ pavitra gowda ಹೇಳೇ ಇರಲಿಲ್ವಂತೆ. ನಾನು ಆಗಲೇ ಹೇಳಿದ್ದೆ ನಿಮಗೆ, ಪವಿತ್ರ ಗೌಡಗೂ ದರ್ಶನ್ಗೂ ಕೆಲ ತಿಂಗಳುಗಳ ಕಾಲದ ಕೆಲ ದಿನಗಳ ಮಟ್ಟಿಗಿನ ಮುನಿಸಿಗೆ, ಅಸಹನೆಗೆ, ಕೋಪಕ್ಕೆ, ವಿರಸಕ್ಕೆ ವಿರಸ ಕಾರಣ ಆಗಿದ್ದೇನು ಅಂತ ಹೇಳಿದ್ರೆ, ದರ್ಶನ್ ಅಂಡ್ ವಿಜಯಲಕ್ಷ್ಮಿ ಅವರು ವೆಡ್ಡಿಂಗ್ ಆ್ಯನಿವರ್ಸರಿಗೆ ದುಬೈಗೆ ಹೋಗ್ತಕ್ಕಂಥ ವಿಚಾರವನ್ನು pavitra gowda ಹೇಳಿರಲಿಲ್ಲ. ಮೇ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದರ್ಶನ್ ಜೊತೆ ಮಾತೇ ಬಿಟ್ಟಿದ್ದಿದ್ದು pavitra gowda, ಮಾತೇ ಆಡ್ತಿರ್ಲಿಲ್ವಂತೆ. ಹಿಂಗೆ ಹೋಗ್ಬಿಟ್ರಲ್ಲ, ನನಗೆ ಹೇಳದೆ ಹೋಗ್ಬಿಟ್ರಲ್ಲ, ಎಷ್ಟೇ ಆದರೂ ನಾನು ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿರ್ತಕ್ಕಂಥ ಒಬ್ಬಳು ಮಹಿಳೆ, ನನಗೆ ಮರೆಮಾಚಿ ಮುಚ್ಚಿಟ್ಟು ದರ್ಶನ್ನು ದುಬೈಗೆ ಹೋಗ್ಬಿಟ್ರಲ್ಲ ಅಂತ ಸಿಟ್ಟು ಯಾರಿಗೆ? ಪವಿತ್ರ ಗೌಡಗೆ. ವಿಜಯಲಕ್ಷ್ಮಿ ಜೊತೆ ಹೋಗಿದ್ದಕ್ಕೆ ಸಾಕಷ್ಟು ಮುನಿಸ್ಕೊಂಡಿದ್ದು pavitra gowda. ಈ ಟೈಮಲ್ಲಿ ಏನಾಗುತ್ತೆ, ಆ ಮೇಯಿಂದ ಈ renukaswamy ಕೊಲೆಯ ನಡುವಿನ ದಿನಗಳಿದೆಯಲ್ಲ, ಈ ದಿನಗಳಲ್ಲಿ ಮಾತುಕತೆ ಅಷ್ಟಕ್ಕಷ್ಟೇ, ಮಾತಿಲ್ಲ ಕತೆ ಇಲ್ಲ. ಅವನಲ್ಲಿ ಇವಳಿಲ್ಲಿ, ಮಾತಿಲ್ಲ ಕತೆ ಇಲ್ಲ. ಇದಾಯ್ತಲ್ಲ. ಈ ಸಂದರ್ಭದಲ್ಲಿ ದರ್ಶನ್ಗೆ ಮತ್ತೆ ಪವಿತ್ರ ಮುನಿಸನ್ನು ತಣಿಸುವ ಸಲುವಾಗಿ ಸಿಕ್ಕ ಅಸ್ತ್ರ ಯಾವುದು ಅಂತ ಹೇಳಿದ್ರೆ ಈ renukaswamy. ಮಧ್ಯದಲ್ಲಿ ಇವನೇನು ಮಾಡ್ತಿದ್ದ renukaswamy, ಒಂದು ಇದೇ ಕತೆ ಹೆಚ್ಚು ಕಡಿಮೆ ಫೆಬ್ರವರಿಯಿಂದಾನು ಕೂಡ ಚಾಟ್ ಮಾಡಿದ್ದು ಮಾಡಿದ್ದೆ. ಇವನು ಕೇಡು ಕರಿತಾ ಇತ್ತಲ್ಲ, ಇವನ್ನ ವಿಧಿ ಕರಿತಾ ಇತ್ತಲ್ಲ, ಸಾಕು ಭೂಲೋಕದ ಮೇಲೆ ನೀನು ಬದುಕಿದ್ದು, ನೀನು ಬಂದುಬಿಡು ಬಂದುಬಿಡು ಅಂತ ಕರೆದಷ್ಟು ಪವಿತ್ರ ಗೌಡ ಮೆಸೇಜ್ ಮಾಡ್ತಾನೇ ಇದ್ದ. pavitra gowda ಕೂಡ ಇವನನ್ನು ಬ್ಲಾಕ್ ಮಾಡ್ಬೋದಾಗಿತ್ತು, ಇವನನ್ನು ಇವನ ಬಗ್ಗೆ ರಿಪೋರ್ಟ್ ಮಾಡ್ಬೋದಾಗಿತ್ತು, ಕಂಪ್ಲೇಂಟ್ ಮಾಡಬಹುದಾಗಿತ್ತು, ಪೀಡೆ ತೊಲಗಲಿ ಅಂತ ಬಿಡಬಹುದಾಗಿತ್ತು. ನೋ, ಎಂಟರ್ಟೈನ್ ಮಾಡಿದ್ದು ಮಾಡಿದ್ದೆ, ನೀನು ಹುಡ್ಕೋ ಪವನ, ನೀನು ನಂತರ ಆ್ಯಕ್ಟಿಂಗ್ ಮಾಡಿಬಿಟ್ಟು ಮಾಡೋ, ಅವ್ನೆಲ್ಲಿದ್ದ ಅಂತ ತಿಳ್ಕೊಳ್ಳೋ, ಯಾವ ಊರಲ್ಲಿ ತಿಳ್ಕೊಳ್ಳೋ, ಯಾವ ಮೆಡಿಕಲ್ ಸ್ಟೋರ್ ತಿಳ್ಕೊಳ್ಳೋ, ಅಲ್ಲಿಂದ ಅವನಿಗೊಂದು ಸೆಲ್ಫಿ ಕಳ್ಸೋಕೆ ಹೇಳೋ, ಇಲ್ಲಿ ಯಾವುದೋ ನೀವು ಇದ್ರ ಹತ್ರ ಇಲ್ಲಿ ಹುಡುಕ್ಬಿಡೋ, ಆನೇಕಲ್ ಹತ್ರ ಹುಡುಕ್ಬಿಡೋ, ಅಲ್ಲಲ್ಲ ಅಂತ ಕಣೋ, ದುರ್ಗಾ ಅಂತ ಕಣೋ, ಟ್ರೇಸ್ ಮಾಡೋ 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 ಹೇಳಿ ಹೇಳಿ ಹುಡುಕಿದ್ದು ಆಯಿತು. ದರ್ಶನ್ ಆ್ಯಸ್ ಎ ಗಿಫ್ಟ್, ಯಾರು? ರೇಣುಕಾಸ್ವಾಮಿನೇ ಗಿಫ್ಟು. ಯಾರಿಗೆ? ಪವಿತ್ರ ಗೌಡಗೆ ಕೊಡೋಕ್ಕೆ ಅಂತ ಗಿಫ್ಟ್ ರೆಡಿ ಮಾಡ್ಕೊಂಡಿದ್ದು. ಇದೇ ಥರ ಮುನಿಸ್ಕೊಂಡಿದ್ದಾಗ ನೋಡು, ಪವಿತ್ರ ಕರ್ಕೊಂಡು ಬಂದಿದ್ದೀನಿ, ಇಷ್ಟು ದಿನ ನಿನಗೆ ಯಾರೋ ಗೌತಮ್ ಗೌತಮ್ ಅಂತ ಹೇಳ್ಕೊಂಡು ನಿನ್ನ ಜೊತೆ ಚಾಟ್ ಮಾಡ್ತಾ ಇದ್ನಲ್ಲ, ಅವ್ನು ಕರ್ಕೊಂಡ್ಬಂದಿದ್ದೀನಿ ಬಾ. ಆಗ ಬಂದಿದ್ದು pavitra gowda ಜೀಪ್ ಹತ್ಕೊಂಡು. ಜೀಪ್ ಹತ್ಕೊಂಡು ಬಂದಾಗ pavitra gowda ಸಮಕ್ಷಮದಲ್ಲಿ ಹಲ್ಲೆ ಮಾಡಿದ್ದೂ ಆಯಿತು, pavitra gowda ಹೊಡೆದಿದ್ದೂ ಆಯಿತು, ಹೌಹಾರಿದ್ದೂ ಆಯಿತು. ಇನ್ನೊಂದು ಕಡೆ ಏನಿದೆ ಅಂತ ಹೇಳಿದ್ರೆ, ಪವಿತ್ರ ಹಿನ್ನೆಲೆ ಹೇಳಿಕೆ, ನನ್ನ ತಂದೆ ಪುಟ್ಟಣ್ಣ, ತಾಯಿ ಭಾಗ್ಯ, ನನಗೆ ಅಪ್ಪನ ಹೆಸರು ಪುಟ್ಟಣ್ಣ ಅಂತ, ತಾಯಿ ಭಾಗ್ಯನ ಹೆಸರು ಅಂತ ಪವಿತ್ರ ಹೇಳಿಕೆ ಕೊಟ್ಟಿರೋದು. ಏನು ಹೇಳಿಕೆ? ನಮ್ಮಪ್ಪ ಪುಟ್ಟಣ್ಣ, ತಾಯಿ ಭಾಗ್ಯ ಅಂತ. ತಮ್ಮಂದಿರಾದ ಕಿರಣ್ ಮತ್ತು ಯೋಗೇಶ್ ಹತ್ತನೇ ತರಗತಿವರೆಗೂ ಕನಕಪುರದ ಮುಖ್ಯ ರಸ್ತೆಯ ಮೆಕಾಲೆ ಸ್ಕೂಲ್ನಲ್ಲಿ ಓದಿದ್ದೆ. ಪಿ ಯು ಸಿಯನ್ನು ಆರ್ ಬಿ ರೋಡ್ನಲ್ಲಿರ್ತಕ್ಕಂಥ ವಿಜಯ ಕಾಲೇಜಲ್ಲಿ ಓದ್ಕೊಂಡಿದ್ದೆ. ತನ್ನ ಎಜುಕೇಷನ್ನ ಬ್ಯಾಕ್ಗ್ರೌಂಡನ್ನು ಹೇಳ್ಕೊಂಡಿರೋದು. ನನಗಿಬ್ಬರು ತಮ್ಮಂದಿರಿದ್ದಾರೆ, ಅಪ್ಪ ಅಮ್ಮ ಇದ್ದಾರೆ. ನಾನು ಮೆಕಾಲೆ ಸ್ಕೂಲಲ್ಲಿ ಓದ್ಕೊಂಡೆ, ಕನಕಪುರ ಮೇನ್ ರೋಡ್ ಇದೆಯಲ್ಲ, ಮೆಕಾಲೆ ಸ್ಕೂಲಲ್ಲಿ ಓದಿದೆ. ಪಿ ಯು ಸಿ ಓದಿದ್ದು ನಾನು ಆರ್ ಬಿ ರೋಡ್ನಲ್ಲಿರ್ತಕ್ಕಂಥ ವಿಜಯ ಕಾಲೇಜಲ್ಲಿ ಓದಿದ್ದೆ. ಬಿ ಸಿ ಎ ಈ ಪದವಿ ಪಡ್ಕೊಂಡಿದ್ದು ನಾನು ಕರೆಸ್ಪಾಂಡೆನ್ಸ್ನಲ್ಲಿ, ಕರೆಸ್ಪಾಂಡೆನ್ಸ್ ಮೂಲಕ ಬಿ ಸಿ ಎ ಪದವಿ ಪಡ್ಕೊಂಡೆ. ನಾನು ಪಿ ಯು ಸಿ ಓದ್ತಾ ಇರಬೇಕಾದ್ರೇ ಮೂಲತಃ ಉತ್ತರ ಪ್ರದೇಶದ ಸಂಜಯ್ ಕುಮಾರ್ ಸಿಂಗ್ ಪರಿಚಯ ಆಗಿತ್ತು. ಕುಟುಂಬದ ಒಪ್ಪಿಗೆ ಪಡ್ಕೊಂಡು ಎರಡು ಸಾವಿರದ ಏಳರಲ್ಲಿ ನಾನು ಮದುವೆ ಆದೆ ಅವ್ರನ್ನ. ನನ್ನ ಪತಿ Sanjay I B M software ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ನಂತರ I B M ಬಿಟ್ಬಿಟ್ಟು ಎಚ್ ಪಿ ಕಂಪ್ನಿಯಲ್ಲಿ ಹ್ಯೂಲೆಟ್ ಆ್ಯಂಡ್ ಪ್ಯಾಕರ್ಡ್ ಅಂತೇಳಿ ಈ ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡ್ರು. ಆ ಸಮಯದಲ್ಲಿ ನಾವು ಎಲೆಕ್ಟ್ರಾನಿಕ್ ಸಿಟಿಯ ಬಾಡಿಗೆ ಮನೆಯಲ್ಲಿ ಇದ್ವಿ. ಎರಡು ವರ್ಷ ಜೊತೆಯಲ್ಲೇ ಜೊತೆಯಾಗಿ ವಾಸ ಮಾಡಿದ್ವಿ. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಪ್ರೇಮದ ಕುರುಹಾಗಿ ನಮಗೆ ಹೆಣ್ಣು ಮಗು ಆಯಿತು. ಅದಕ್ಕೆ ಖುಷಿ ಅಂತ ನಾವು ಹೆಸರಿಟ್ಟಿದ್ವಿ. ನಂತರ ನನ್ನ ಪತಿ ವಿನಾಕಾರಣ ಜಗಳ ಮಾಡ್ತಾಯಿದ್ರು, ಹೊಂದಾಣಿಕೆ ಆಗಲಿಲ್ಲ, ಮನಸ್ತಾಪ ಆಯಿತು. ನಂತರ ನಾನು ಎಲ್ಚೆ ಎಲ್ಚೇನಹಳ್ಳಿ ಇದೆಯಲ್ಲ, ಅಲ್ಲಿರೋ ಅಮ್ಮನ ಮನೆಗೆ ಬಂದುಬಿಟ್ಟೆ. ನನ್ನ ನನ್ನ ಗಂಡ ಮತ್ತು ನಾನು ಆರೇಳು ತಿಂಗಳ ಜೊತೆಯಲ್ಲಿದ್ದರೂ ಹೊಂದಾಣಿಕೆ ಬರಲೇ ಇಲ್ಲ. ಡಿವೋರ್ಸ್ಗೆ ಅರ್ಜಿ ಹಾಕೊಂಡ್ವಿ, ಇಬ್ಬರು ಪರಸ್ಪರ ಡಿವೋರ್ಸ್ ತಗೊಂಡ್ವಿ. ನಂತರ ಜೀವನಕ್ಕಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಡ್ಯಾನ್ಸಿಂಗ್, ಮಾಡ್ಲಿಂಗ್, ಆ್ಯಕ್ಟಿಂಗ್ ಶುರು ಮಾಡಿಬಿಟ್ಟೆ ನಾನು. ಡ್ಯಾನ್ಸಿಂಗು, ಮಾಡ್ಲಿಂಗು, ಆ್ಯಕ್ಟಿಂಗು ಎಲ್ಲ ಶುರು ಮಾಡಿದ್ದು pavitra gowda. ಎರಡು ಸಾವಿರದ ಹನ್ನೆರಡನೇ ಇಸ್ವಿಯ ಕಥೆ ಇದು. ಕನ್ನಡದಲ್ಲಿ ಸಾಗುವ ದಾರಿ, ಎರಡು ಸಾವಿರದ ಹದಿನಾರರಲ್ಲಿ ತಮಿಳಲ್ಲಿ five four three two one ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ. ತಾಯಿಯೊಂದಿಗೆ ಜೆ ಪಿ ನಗರದ ಡಾಲರ್ಸ್ ಕಾಲೋನಿಯ ಬಾಡಿಗೆ ಮನೆಯಲ್ಲಿ ನಾನು ವಾಸ ಇದ್ದೆ. ಎರಡು ಸಾವಿರದ ಹದಿನಾಲ್ಕಿತ್ತಲ್ಲ, ಇಲ್ಲಿಂದ ದರ್ಶನ್ ಜೀವನದ ಮತ್ತು pavitra gowda ಜೀವನದ ಟರ್ನಿಂಗ್ ಪಾಯಿಂಟ್ ಶುರುವಾಗಿದ್ದಲ್ಲಿ ಟೂ ತೌಸಂಡ್ ಫೋರ್ಟೀನ್. ಇದೆಲ್ಲವನ್ನು ಕೂಡ pavitra gowda ತನ್ನ ಹೇಳಿಕೆಗಳ ಮೂಲಕವಾಗಿಯೇ ಕೊಟ್ಟಿರೋದಿಲ್ಲಿ, ತನ್ನೆಲ್ಲ ಹೇಳಿಕೆ ಮೂಲಕನೇ ಕೊಟ್ಟಿರ್ತಕ್ಕಂಥ ಅಂಶ ಇದು. ಬುಲ್ಬುಲ್ ಆಡಿಷನ್ಗೆ ಅಂತ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹೋದೆ ಸ್ವಾಮಿ. ಆಗ ನನಗೆ ಮುಖಾಮುಖಿ ಪರಿಚಯ ಆಗಿದ್ದು ಮಿಸ್ಟರ್ ದರ್ಶನ್. ದರ್ಶನ್ ಅವರ ನಂಬರನ್ನು ಮ್ಯಾನೇಜರ್ ಕಡೆಯಿಂದ ನಾನು ಹೇಗೋ ಪಡ್ಕೊಂಡ್ಬಿಟ್ಟೆ. ದರ್ಶನ್ ಅವರನ್ನು ನಾನೇ ಕಾಂಟ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡಿದೆ. ಬುಲ್ಬುಲ್ ಚಿತ್ರಕ್ಕೆ ಆಡಿಷನ್ ಮುಗಿದಿದ್ದು, ಬೇರೆ ಚಿತ್ರಕ್ಕೆ ನಾನು ತಿಳಿಸ್ತೀನಿ, ಈಗ ಆಡಿಷನ್ ಎಲ್ಲ ಮುಗಿದು ಹೋಗಿದೆ ಅಂತ ನನಗೆ ದರ್ಶನ್ ಹೇಳಿದ್ರು. ಇದೇ ನೆಪ ಇಟ್ಕೊಂಡು ನಾನು ಪ್ರತಿದಿನ ದರ್ಶನ್ ಅವ್ರ ಜೊತೆಯಲ್ಲಿ ಚಾಟ್ ಮಾಡ್ತಾ ಇದ್ದೆ. ಕ್ರಮೇಣ ಇಬ್ಬರು ಭೇಟಿಯಾಗಕ್ಕೆ ಶುರುವಾಯಿತು. ಸಲುಗೆಯಿಂದ ಇದ್ದು ಒಬ್ಬರೊಬ್ಬರು ಪ್ರೀತಿ ಮಾಡ್ತಾ ಇದ್ವಿ ನಾವು.
ದರ್ಶನ್ ವಿಜಯಲಕ್ಷ್ಮಿ ಅವರೊಂದಿಗೆ ಮದುವೆಯಾಗಿ ಮಗು ಇರತಕ್ಕಂಥ ವಿಚಾರ ಕೂಡ ಗೊತ್ತಿತ್ತು. ಜೆ ಪಿ ನಗರದ ಮನೆಗೆ ದರ್ಶನ್ ಆದರೂ ಆಗಾಗ ಬರ್ತಾಯಿದ್ರು. ನನ್ನ ಮಗಳು ದರ್ಶನ್ ಹಾಗೂ ನಾನು ವಾಸ ಮಾಡಬೇಕು ಒಂದೇ ಕಡೆ ಅಂತ ಡಿಸೈಡ್ ಕೂಡ ಮಾಡಿಬಿಟ್ವಿ. ಆರ್ ಆರ್ ನಗರದ ದರ್ಶನ್ ಮನೆ ಹತ್ರ ಎರಡು ಸಾವಿರದ ಹದಿನೆಂಟರಲ್ಲಿ ನನ್ನ ಹೆಸರಿಗೆ ಮನೆ ಖರೀದಿ ಮಾಡಿದ್ವಿ. ಆಮೇಲೆ ಪವನನ್ನು ದರ್ಶನ್ ಮನೆ ಕೆಲಸಕ್ಕೂ ನನ್ನ ಮನೆ ಕೆಲಸಕ್ಕೂ ದರ್ಶನ್ ನೇಮಕ ಮಾಡಿಕೊಂಡ್ರು. ಅಕ್ಕ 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 ಅಂತ ಕರಿತಾ ಇದ್ದ ಅವನು ಪವನ್ಗೆ ದರ್ಶನೇ ಸಂಬಳ ಕೊಡ್ತಾ ಇದ್ರು. ಪವನ್ ಮೊಬೈಲ್ನಲ್ಲಿ ನನ್ನ ಹೆಸರು ಅಮ್ಮಾಜಿ ಅಂತ ಅವನು ಸೇವ್ ಮಾಡ್ಕೊಂಡಿದ್ದ. ಎರಡು ಸಾವಿರದ ಹದಿನೆಂಟರಲ್ಲಿ ಫೆಬ್ರವರಿಯಲ್ಲಿ ಗೃಹ ಪ್ರವೇಶ ಕೂಡ ಆಯಿತು. ಒಟ್ಟಿಗೆ ಸಂಸಾರ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೆವು. ಇದು pavitra gowda ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್. ಇದು ಇದು pavitra gowda ಸ್ಟೇಟ್ಮೆಂಟು. ಇದಕ್ಕೆ ದರ್ಶನ್ ಅವರ ಸ್ಟೇಟ್ಮೆಂಟ್ ಏನಿದೆ, ಅವ್ರ ಪತ್ನಿ ಸ್ಟೇಟ್ಮೆಂಟ್ ಏನಿದೆ, ಅದು ಬೇರೆ ವಿಚಾರ. ನಾವು ಒಟ್ಟಿಗೆ ಸಂಸಾರ ಮಾಡ್ತಾ ಇದ್ದೀವಿ ರೀ, ಲಿವ್ ಇನ್ ರಿಲೇಷನ್ಶಿಪ್, ಮದುವೆ ಆಯಿತಾ ಇಲ್ವಾ ಹೇಳಿಲ್ಲ. ದರ್ಶನ್ ಪ್ರಕಾರ ಕೂಡ ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ನಾವು ಇದ್ದೀವಿ ಅಂತಲೇ ಅವ್ರು ಹೇಳ್ಕೊಂಡಿರೋದು. ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಮನೆ ಗೃಹ ಪ್ರವೇಶವನ್ನು ಮಾಡಿ ಒಟ್ಟಿಗೆ ನಾವು ಸಂಸಾರ ಕೂಡ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪವಿತ್ರ ಹೇಳಿಕೆ ಕೊಟ್ಟಿದ್ದಾರೆ.